ಒಂದು ಹಿರಿಯ ಕೆರೆಯ ಕೆಳಗೆ ನಾಲ್ಕು ಸಲಗೆ ಗಳದೆಯಂ, ನಾಲ್ಕು ಅಂತ ಸಂಖ್ಯೆ ಬೇರೆ ಇದೆ, ಸರ್ವ ನಮ ಶಿವಾಯವಾಗಿ ಕೊಟ್ಟರು. ಚಂದ್ರಾರ್ಕ ತಾರಂಬರಂ ಸಲ್ವುದು ಈ ಧರ್ಮವಂ ಕಿಡಿಸಿದವಂ ಲಿಂಗ ಛೇದಿ ಗಂಗೆಯ ತಡಿಯಲು ಬ್ರಹ್ಮೇತಿ ಸ್ವದತ್ತಾಂ ಪರದತ್ತಾಂ ವಾಯೋ ಹರೇತಿ ವಸುಂಧರ ಷಷ್ಟಿರ್ವರ್ಷ ಸಹಸ್ರಾಣಿ ವಿಷ್ಟಾಯಾಂ ಜಾಯತು ಕ್ರಿಮಿಹಿ. ಹೊಯ್ಸಳರ ಲಿಪಿಯನ್ನ ನೀವು ನಿಜವಾಗ್ಲೂ ಸ್ವಲ್ಪ ಕಷ್ಟಪಟ್ಟರೆ ಅಚ್ಚುಕಟ್ಟಾಗಿ ಓದ್ಬೋದು. ಯಾವುದೇ ಹೊಯ್ಸಳರ ಶಾಸನವನ್ನು ನೀವು ಸ್ವಲ್ಪ ಶ್ರಮ ಪಟ್ಟರೆ ಓದಕ್ಕೆ ಕಷ್ಟ ಏನಾಗಲ್ಲ. ಅಲ್ಪ ಸ್ವಲ್ಪ ಅಲ್ಲೊಂದು ಅಕ್ಷರ ಇಲ್ಲೊಂದು ಅಕ್ಷರ ಸಮಸ್ಯೆ ಆಗಬಹುದು. ಸ್ವಲ್ಪ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಅದೇನು ಅಸಾಧ್ಯ ಅಲ್ಲ. ನಿಮ್ಮ ಪ್ರಯತ್ನವೇ ಮುಖ್ಯ. ಈಗ ಪ್ರೊಫೆಸರ್ ಗಿಲ್ ಅವರು ಹೊಸದಾಗಿ ಬಂದು ಕನ್ನಡ ಕಲಿತು ಅಷ್ಟೆಲ್ಲ ವರ್ಕ್ ಮಾಡಬೇಕಾದ್ರೆ ನೀವು ಹುಟ್ಟುತ್ತಾನೆ ಕನ್ನಡಿಗರು, ಕನ್ನಡ ಲಿಪಿಯನ್ನು ಕಲ್ತಿರೋರು ಒಂದನೇ ಕ್ಲಾಸಿಂದನೂ ಯಾಕೆ ಓದಕ್ಕಾಗಲ್ಲ? BL rice Kannada ಕಲ್ತೇನೋ ಮಾಡಬಹುದಂತೆ, ಫರ್ಡಿನಾಂಡ್ ಕಿಟಲ್ ಮಾಡಕ್ ಸಾಧ್ಯ ಇದೆಯಂತೆ, JF fleet ಮಾಡಕ್ ಸಾಧ್ಯ ಇದೆಯಂತೆ, ನೀವು ಯಾಕೆ ಮಾಡೋಕ್ಕಾಗಲ್ಲ? ಖಂಡಿತ ಮಾಡಕ್ ಸಾಧ್ಯ ಇದೆ. ನೀವು ಶ್ರಮ ಪಡಬೇಕು, ಒಂದು ಮಾಡಲೇಬೇಕು ಅನ್ನುವ ಒಂದು ಆಸಕ್ತಿ, ಪರಿಶ್ರಮ ಪಡುವ ಮನಸ್ಸಿದ್ದರೆ ಖಂಡಿತ ಮಾಡಕ್ ಸಾಧ್ಯ ಇದೆ. ನಿಮ್ಮ ಆಸಕ್ತಿ ಮತ್ತು ಪರಿಶ್ರಮ ಎರಡೇ ಅಗತ್ಯ ಇರೋದು. ನೆಕ್ಸ್ಟ್, ಒಟ್ಟಿನಲ್ಲಿ ಹೊಯ್ಸಳರ ಶಾಸನನ ಸುಮಾರಾಗಿ ನೀವೇ ಗುರುತಿಸ್ತಾ ಇದ್ದೀರಾ, ಓದ್ತಾ ಇದ್ದೀರಾ. ನೆಕ್ಸ್ಟ್, ಇದು ಕ್ರಿಸ್ತಶಕ 1511ದು. ಇದು ವಿಜಯನಗರ ಪೀರಿಯಡ್ದು. ವಿಜಯನಗರ ಪೀರಿಯಡಿನ ಶಾಸನಗಳು ಇವತ್ತಿನ ಲಿಪಿಗೆ ತೀರಾ ಹತ್ತಿರದಲ್ಲಿರ್ತವೆ. ನೀವು ಖಂಡಿತ ಓದಕ್ಕೆ ಸಾಧ್ಯ ಇದೆ. ಓದಿ. 1433ನೆಯ ಪ್ರಜೋತ್ಪತ್ತಿ ಸಂವತ್ಸರದ ಭಾದ್ರಪದ ಶ್ರೀಮನ್ ಮಹಾ ರಾಜಾಧಿರಾಜ ರಾಜ ಪರಮೇಶ್ವರ ವೀರ ಪ್ರತಾಪ ಕೃಷ್ಣದೇವರಾಯ ಕಾಲದಲ್ಲೂ
ದಕ್ಷಿಣ.
ತದ್ದಕ್ಷಿಣ ಭುಜಬಲ ಭುಜಬಲ ಪ್ರತಾಪರುಮಪ್ಪ ರತ್ನ ಒಡೆಯರು ಮಂಗಳೂರ ಬಾರಕೂರ ಪ್ರತಿಪಾಲಿಸುತ್ತಿದ್ದಲ್ಲಿ
ನಿರೂಪದಿಂದ
ಬಿದಿರೆಯ ವಿಟ್ಟರಸೊಡೆಯರು ಆಳುತ್ತಿದ್ದಲ್ಲಿ ಅಲ್ಲ, ಅದು ಪುತ್ತಿಗೆಯಲು ತಿರುಮಲೆ ರಾಯರಸ ಓದ್ಬೋದು. ಇದು 500 ವರ್ಷದ ಹಿಂದಿಂದು. ಆದರೆ ಇಲ್ಲಿ ನಿಮ್ಗೊಂದು ಒಳ್ಳೆ ಅನುಕೂಲ ಏನ್ ಗೊತ್ತಾ? ಮೂಲ ಶಾಸನದ ಸ್ಟ್ಯಾಂಪ್ ಪೇಜ್ ತಗೊಂಡು ಫೋಟೋಗ್ರಾಫ್ ಮಾಡಿ ನಾನು ಲೈನ್ ಡ್ರಾಯಿಂಗ್ ಮಾಡಿದ್ದೀನಿ. ಆದ್ರಿಂದ ಸುಲಭವಾಗಿ ಗುರುತಿಸ್ತಾ ಇದ್ದೀರಾ. ಮೂಲ ಶಾಸನ ಅದರ ಸ್ಟ್ಯಾಂಪ್ ಪೇಜ್ ಆದ್ರೆ ಇಷ್ಟು ಸ್ಪಷ್ಟವಾಗಿರಲ್ಲ, ಸ್ವಲ್ಪ ಕಷ್ಟ ಇರುತ್ತೆ. ನೀವು ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಮ ಕಣ್ಣು ಅದಕ್ಕೆ ಸರಿಯಾಗಿ ಹೊಂದ್ಕೊಳ್ಳುತ್ತೆ. ನಿಮ್ಮ ಪ್ರಾಕ್ಟೀಸೇ ತುಂಬಾ ಮುಖ್ಯ. ನೆಕ್ಸ್ಟ್. ಹಾ, ಇದಿರ್ಲಿ, ಝೂಮ್ ಮಾಡಮ್ಮ. ಇದನ್ನ ಸುಲಭವಾಗಿ ಓದ್ಬಹುದು.
ನಮಸ್ತುಂಗ ಶಿರಚುಂಬಿತ ಚಂದ್ರ ಚಾಮರ
ಶಿರಶ್ಚುಂಬಿ
ಚಂದ್ರ ಚಾಮರ
ಚಾರವೇ
ತ್ರೈಲೋಕ್ಯ ನಗರಾರಂಭ ಮೂಲಸ್ತಂಭ
ಶಂಭವೇ. ಆಮೇಲೆ ಸ್ವಸ್ತಿ ಶ್ರೀ
ಜಯ
ಜಯಾಭ್ಯುದಯ ಶಾಲಿವಾಹನ ಶಕವರ್ಷ 65ನೇ
ಚೈತ್ರ
ಚಿತ್ರಭಾನು ಸಂವತ್ಸರದ
ಶುದ್ಧ
ಮೂರರಲ್ಲೂ
ಮೂರರಲ್ಲೂ
ಶ್ರೀಮತು
ಜನ
ಸಜ್ಜನ ಸಜ್ಜನ ಶುದ್ಧ ಶಿವಾಚಾರ ಸಂಪನ್ನ ದ್ಯಾವಾ ಪೃಥ್ವಿ ಮಹಾಮಹತ್ತಿನ ಒಳಗಾದ ಸುಣ್ಣದ
ಶಿವಾಚಾರ ಸಂಪನ್ನ
ಆಲೂರ ಪುರಾಣ ಸಿದ್ಧಿಯ ಶಾಂತಪ್ಪನು ಕಟ್ಟಿಸಿದ ಮಹತ್ತಿನ ಮಠದ ಧರ್ಮಕ್ಕೆ ಎಡವ ಮುರಾರಿ ಓದಿ ಅಲ್ಲ, ಕೋಟೆ ಕೋಲಾಹಲ ವಿಶುದ್ಧ ವೈದಿಕಾದ್ವೈತ ಸಿದ್ಧಾಂತ ಪ್ರತಿಷ್ಠಾಪಿತ ಶಿವಗುರು ಭಕ್ತಿ ಪರಾಯಣರಾದ ಕೆಳದಿ ವೆಂಕಟಪ್ಪ ನಾಯಕರ ಪೌತ್ರರು ಭದ್ರಪ್ಪ ನಾಯಕರ ಪುತ್ರರು ವೀರಭದ್ರ ನಾಯಕರು ಶಿವಾರ್ಪಿತವಾಗಿ ಕೊಟ್ಟ. ಕರೆಕ್ಟ್.
ಶಿವಾರ್ಪಿತವಾಗಿ ಕೊಟ್ಟ.
ಇದು ಒಂದು ಕಾಪರ್ ಪ್ಲೇಟ್ ಇನ್ಸ್ಕ್ರಿಪ್ಷನ್ನು ಕೆಳದಿ ವೀರಭದ್ರ ನಾಯಕಂದು. ನೆಕ್ಸ್ಟ್, ವಿಜಯನಗರೋತ್ತರ ಕಾಲದ್ದನ್ನ ಯಾವುದೇ ಶಾಸನವನ್ನ ಸ್ವಲ್ಪ ಇವತ್ತಿನ ಕನ್ನಡ ಓದಬಲ್ಲವರೆಲ್ಲರೂ ಓದ್ಬೋದು. ಎಲ್ಲ ಅಲ್ಲೊಂದು ಅಕ್ಷರ ಇಲ್ಲೊಂದು ಅಕ್ಷರ ಸಮಸ್ಯೆ ಆಗ್ಬೋದು ಅಷ್ಟೇ. ನೀವು ಅದನ್ನು ಸರಿಯಾಗಿ ಪ್ರಾಕ್ಟೀಸ್ ಮಾಡಿದ್ರೆ ಏನು ಸಮಸ್ಯೆ ಆಗಲ್ಲ. ನೆಕ್ಸ್ಟ್, ಇನ್ನೊಂದು ಶಾಸನ ಓದೋಣ, ತಗೊಳ್ಳೋಣ. ನೆಕ್ಸ್ಟ್, ಎಲ್ಲೋ ಮಿಸ್ ಆಗಿದೆಯಲ್ಲ, ಇಲ್ವಾ? ಸರಿ ಬಿಡಿ, ಸಾಕು. ಈಗ ಕನ್ನಡ ಲಿಪಿಯ ವಿಕಾಸದ ಹಂತಗಳನ್ನು ನೋಡ್ಬಿಡೋಣ. ಆ ಚಾರ್ಟ್ ತಗೊಳ್ಳೋಣ. ನೆಕ್ಸ್ಟ್, ನೋಡಿ ಕನ್ನಡ ಲಿಪಿ ಹೇಗಿದ್ದಿದ್ದು ಹೇಗೆ ವಿಕಾಸ ಆಗಿದೆ. ಮೊದಲನೇದು ಅಶೋಕನ ಬ್ರಾಹ್ಮಿ ಲಿಪಿ, ಕ್ರಿಸ್ತಪೂರ್ವ 3ನೇ ಶತಮಾನದಲ್ಲಿ ಇದ್ದದ್ದು. ಆ ನಂತರ ಶಾತವಾಹನರದ್ದು. ನೆಕ್ಸ್ಟ್ ಕದಂಬ, ಬಾದಾಮಿ ಚಾಲುಕ್ಯ, ರಾಷ್ಟ್ರಕೂಟ, ಕಲ್ಯಾಣ ಚಾಲುಕ್ಯ, ಹೊಯ್ಸಳ, ವಿಜಯನಗರ, ಮೈಸೂರು ಒಡೆಯರು, ಹೀಗೆ ವಿಕಾಸ ಆಗ್ತಾ ಬಂದಿದೆ ಅನ್ನೋದು ಗೊತ್ತಾಗುತ್ತೆ. ಈ ಅಕ್ಷರಗಳನ್ನು ಸ್ವಲ್ಪ ನೀವು ಪ್ರಾಕ್ಟೀಸ್ ಮಾಡಿದರೆ ಯಾವುದೇ ಶಾಸನವನ್ನಾದರೂ ನೀವೇ ಓದಬಹುದು. ಶಾಸನಗಳನ್ನು ಓದುವುದನ್ನು ಸರಿಯಾಗಿ ಕಲ್ತ್ಕೊಂಡ್ರೆ ಯಾವುದೇ ತಾಳೆಗರಿ ಹಸ್ತಪ್ರತಿಗಳನ್ನಾಗಲಿ ನೀವು ಓದಬಹುದು.
ಹೂ ಇವೆಲ್ಲ.
ಸಾವಿರಾರು ಕಟ್ಟುಗಳಿವೆ. ಅವೆಲ್ಲ ಸುಮಾರೊಂದು 100 ವರ್ಷದ ಹಿಂದೆ ನಮ್ಮ BN ಶ್ರೀಕಂಠಯ್ಯನವರು ಕನ್ನಡ ಮಾತು ತಲೆ ಎತ್ತುವ ಬಗೆ ಅಂತ ಹೇಳಿ ಒಂದು ಭಾಷಣ ಮಾಡಿದ್ದಾರೆ. ಇನ್ನೊಂದ್ಸರಿ ಓದಿ. ಅವರು ಆಗ್ಲೇ ಹೇಳಿದ್ದಾರೆ, ಬೇಕಾದಷ್ಟು ತಾಳೆಗರಿ ಹಸ್ತಪ್ರತಿಗಳೆಲ್ಲ ಹುಳು ತಿಂದು ಹಾಳಾಗೋಗಿವೆ, ಉಳಿದೇ ಇರುವ ಹಾಳಾಗೋಗಕ್ಕೆ ಮೊದಲು ಅವುಗಳನ್ನೆಲ್ಲ ಓದಿ ಅಚ್ಚು ಮಾಡಿಸ್ಬಿಡ್ಬೇಕು, ಪ್ರಿಂಟ್ ಮಾಡಿಸ್ಬೇಕು, ಪಬ್ಲಿಷ್ ಮಾಡಿಸ್ಬೇಕು ಅಂತ.
ಬೆಳೆಯೇನೋ ಬೇಕಾದ ಹಾಗಿದೆ, ಕುಯ್ಯುವವರು ಕಡಿಮೆ.
ಇವತ್ತಿನವರೆಗೂ ಆಗಿಲ್ಲ. ನಮ್ಮ ಕನ್ನಡ ಅಧ್ಯಯನ ಸಂಸ್ಥೆಯಲ್ಲ ಒಂದು 5,000 ಕಟ್ಟುಗಳಿದೆ, ಆದರೆ ಒಂದೊಂದು ಕಟ್ಟಲ್ಲಿ 2-3 ಇವೆ. ನಮ್ಮ ORIನಲ್ಲಿ ಎಷ್ಟು ಸಾವಿರ ಕಟ್ಟುಗಳಿವೆ. ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಒಂದು ರೂಮಲ್ಲಿ ತುಂಬಿಟ್ಟವ್ರೆ ಕಸದ ತರಹ ತಾಳೆಗರಿ ಹಸ್ತಪ್ರತಿಗಳು. ಧರ್ಮಸ್ಥಳದ ಧರ್ಮೋತ್ಥಾನ ಟ್ರಸ್ಟ್ ಮ್ಯೂಸಿಯಂನ ಅಲ್ಲೇ ಹಸ್ತಪ್ರತಿ ಭಂಡಾರದಲ್ಲಿ ಚೆನ್ನಾಗಿಟ್ಟಿದ್ದಾರೆ. ಮೂಡುಬಿದಿರೆ ಜೈನ ಮಠದಲ್ಲಿದೆ, ಎಲ್ಲ ಜೈನ ಮಠಗಳಲ್ಲಿವೆ. ಧಾರವಾಡ ಕರ್ನಾಟಕ ಯೂನಿವರ್ಸಿಟಿ ಹಸ್ತಪ್ರತಿ ಭಂಡಾರ ಇದೆ. ಹಂಪಿ ಕನ್ನಡ ಯೂನಿವರ್ಸಿಟಿಯಲ್ಲಿ ಚೆನ್ನಾಗಿ ಪ್ರಿಸರ್ವ್ ಮಾಡಿದ್ದಾರೆ.
ಶ್ರವಣಬೆಳಗೊಳದಲ್ಲಿದೆ.
ಶ್ರವಣಬೆಳಗೊಳ ಮಠದಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. BS ಹೊನ್ನಯ್ಯನವರು ಹೋಗಿ
ಮೇಲುಕೋಟೆಯಲ್ಲಿ ಚೆನ್ನಾಗಿದೆ,
ಮೇಲ್ಕೋಟೆ.
ಭಾಳ ಚೆನ್ನಾಗಿ ಮಾಡಿದರು.
ಮೇಲುಕೋಟೆಯಲ್ಲಿ ಚೆನ್ನಾಗಿದೆ.
ಇಷ್ಟಲ್ಲದೆ ಇನ್ನು ಖಾಸಗಿ ಭಂಡಾರಗಳಲ್ಲಿ ಸಿಕ್ಕಾಪಟ್ಟೆ ಇವೆ. ಕರ್ನಾಟಕದ ಹೊರಗಡೆಯೂ ಕನ್ನಡ ಹಸ್ತಪ್ರತಿಗಳು ಸಿಗ್ತವೆ. ನಮ್ಮ ಪಂಪ ಭಾರತದ ಹಸ್ತಪ್ರತಿ ಬಿಹಾರದ RR ಲೈಬ್ರರಿಯಲ್ಲಿ ಸಿಕ್ತು ಒಂದು ಮ್ಯಾನುಸ್ಕ್ರಿಪ್ಟ್, ತುಂಬ ಒಳ್ಳೆಯ ಮ್ಯಾನುಸ್ಕ್ರಿಪ್ಟ್. ದುರಂತ ಅಂದರೆ ಕುಮಾರವ್ಯಾಸ ಭಾರತವನ್ನೇ ಇದುವರೆಗೂ ಸರಿಯಾಗಿ ಪರಿಷ್ಕರಿಸಿ ಪ್ರಕಟಿಸಿಲ್ಲ. ಈಗ ಸಿಗ್ತಿರೋದು ಸಹ ಒಂದು ರೀತಿಯಲ್ಲಿ ಹೇಳೋದಾದರೆ ಬಜಾರ್ ಹಸ್ತಪ್ರತಿ, ಮಾಸ್ತಿ ಮತ್ತು ಕುವೆಂಪು ಅವರ ಹೆಸರಿನಲ್ಲಿರುವಂಥದ್ದು. ಬೇಕಾದಷ್ಟು ಪ್ರಕ್ಷೇಪಗಳಿವೆ, ಯಾರ್ಯಾರೋ ಬರೆದು ಸೇರಿಸಿರೋವೆಲ್ಲ ಇವೆ. ಅದು ಅತಿ ಹೆಚ್ಚು ನೂರಾರು ಸಿಗ್ತಾವೆ ಹಸ್ತಪ್ರತಿಗಳು. ಯಾರಾದ್ರೂ ಸರಿಯಾಗಿ ಒಂದು ದೊಡ್ಡ ಪ್ರಾಜೆಕ್ಟ್ ಹಾಕೊಂಡು ಅದನ್ನು ಫಸ್ಟ್ ಎಡಿಟ್ ಮಾಡಬೇಕು. ಅಂಥವು ಬೇಕಾದಷ್ಟಿವೆ. ಇದುವರೆಗೂ ಸಿಕ್ಕದೇ ಇರುವಂಥ ಹಸ್ತಪ್ರತಿಗಳು ಎಷ್ಟಿವೆ ಗೊತ್ತಾ? ಗುಣವರ್ಮನ ಹರಿವಂಶ ಮತ್ತು ಶೂದ್ರಕವೇ ಸಿಕ್ಕಿಲ್ಲ, ಪೊನ್ನನ ಭುವನೈಕರಾಮಾಭ್ಯುದಯ ಸಿಕ್ಕಿಲ್ಲ ಅಂತ ದೊಡ್ಡ ಪಟ್ಟಿಯನ್ನೇ ಕೊಟ್ಬಿಡುತ್ತೆ.
ಚಕ್ರೇಶ್ವರ ಚರಿತೆ, ಪರಶುರಾಮ ಚರಿತೆ.
ಚಕ್ರೇಶ್ವರ ಚರಿತ, ಪರಶುರಾಮ ಚರಿತ ನಮ್ಮ ಮೇಷ್ಟ್ರು ಹೇಳ್ತಾರೆ, ಸಿಕ್ಕಿಲ್ಲ ಅಂತ. ಎಷ್ಟು ಸಿಕ್ಕಿಲ್ಲ? ಕೆಲವು ಬರೀ ಹೆಸರುಗಳು ಗೊತ್ತಿವೆ, ಕೆಲವು ಹೆಸರುಗಳೂ ಗೊತ್ತಿಲ್ಲ. ಎಲ್ಲಿ ಯಾರ್ಯಾರ ಮನೆಯಲ್ಲಿದ್ದೀಯೋ, ಯಾವ ಮಠದಲ್ಲಿದ್ದೀಯೋ, ಯಾವ ಹಸ್ತಪ್ರತಿ ಭಂಡಾರದಲ್ಲಿದ್ದೀಯೋ. ಕರ್ನಲ್ ಮೆಕೆಂಜಿ ಕಾಲದಲ್ಲಿ ಎಷ್ಟೋಯ್ತು ಗೊತ್ತಾ, ಹೊರದೇಶಕ್ಕೆ ಒಂದು ಶಿಪ್ಪನ್ನು ಬಾಡಿಗೆಗೆ ತಗೊಂಡು ಸಾಗಿಸಿದ್ರು.
ಅದು ಎರಡು ಸರಿ ಮುಳುಗೋಯ್ತು.
ಇಷ್ಟೆಲ್ಲ ಹೊರಗಡೆ ಹೇಳಿದ್ನಲ್ಲ, ವಿದೇಶದ ಹಸ್ತಪ್ರತಿ ಭಂಡಾರಗಳಲ್ಲಿ, ಲೈಬ್ರರಿಗಳಲ್ಲಿ ಇರುವ ತಾಳೆಗರಿ ಹಸ್ತಪ್ರತಿಗಳ ಒಂದು ಡಿಸ್ಕ್ರಿಪ್ಟಿವ್ ಕ್ಯಾಟ್ಲಾಗ್ ಸಹ ಮಾಡಿಲ್ಲ.
ಇಷ್ಟೆಲ್ಲ ಮಾಡೋಕ್ಕೆ ನಿಮಗೆಲ್ರಿಗೂ ಅಥವಾ ನಮಗೆಲ್ರಿಗೂ ಅವಕಾಶ ಇದೆ. ನಾವು ನಮ್ಮದೇ ತಲೆಬಿಸಿಗಳಲ್ಲಿ ಮುಳುಗೋಗ್ಬಿಟ್ಟಿದ್ದೀವಿ. ನಾವು ಮಾಡಬೇಕಾಗಿರುವ ಕೆಲಸ ಬೆಟ್ಟದಷ್ಟಿದೆ. ಅದು ಈ ಶಾಸ್ತ್ರೀಯ ಕನ್ನಡದ ಹೆಸರಿನಲ್ಲಾದರೂ ಎಲ್ರಿಗೂ ನಾವು ಮಾಡಬೇಕಾಗಿರೋದೇನು, ಹೇಗೆ ಮಾಡಬೇಕು ಅನ್ನುವ ಒಂದು ತಿಳುವಳಿಕೆ ಎಲ್ರಿಗೂ ಬಂದುಬಿಟ್ರೆ, ನಮ್ಮ ಪ್ರೊಫೆಸರ್ ಸುಂದರಂ ಅವರು ಮತ್ತು ನಮ್ಮ ಜ್ಯೋತಿಶಂಕರ್ ಅವರು ಎಲ್ಲರೂ ಸೇರೆಲ್ಲ ಮಾಡಿದ್ದಾರಲ್ಲ, ಮತ್ತು ಗಿಲ್ಲಂಥವರು, ಇವರು ಬೇಕಷ್ಟು ಜನ ಬೇರೆ ಕಡೆಯಿಂದ ವಿದ್ವಾಂಸರೆಲ್ಲ ಬಂದು ಮಾತಾಡಿದ್ದಾರಲ್ಲ, ಅವರೆಲ್ಲರ ಶ್ರಮಕ್ಕೆ ಒಂದು ಸ್ವಲ್ಪ ಬೆಲೆ ಕೊಟ್ಟಂತಾಗ್ತದೆ, ಅದನ್ನು ಗೌರವಿಸಿದಂತಾಗ್ತದೆ. ಮತ್ತು ಕನ್ನಡಕ್ಕೆ ನಮ್ಮದು ಅನ್ನೋದು ಏನಾದರೂ ಒಂದು ಕಾಂಟ್ರಿಬ್ಯೂಷನ್ ಕೊಟ್ಟಂತಾಗ್ತದೆ. ಆ ಎಲ್ಲ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಇನ್ನೊಂದೆರಡು ಚಾರ್ಟ್ಗಳಿದೆ, ತೋರಿಸ್ಬಿಟ್ಟು ಕರೆಕ್ಟಾಗಿ ಒಂದು ಕಾಲಿಗೆ ಮೇಷ್ಟ್ರು ಮುಗ್ಸೋಕೆ ಹೇಳಿದ್ದಾರೆ, ಅಲ್ಲಿಗೆ ಮುಗಿಸ್ತೇನೆ. ಅಲ್ಲ, ಇಲ್ಲಿ ತೋರಿಸ್ಬಿಡ್ತೀನಿ ಸರ್. ಓ ನೋಡಿ ಹೇಗಿತ್ತು, ಅದು ಹಾಗೆ ವಿಕಾಸ ಆಗಿರೋದಷ್ಟೇ. ನೆಕ್ಸ್ಟ್ ಕಾ ನೋಡಿ, ಝೂಮ್ ಮಾಡಮ್ಮ. ಹಾ, ಅಷ್ಟೇ, ಒಂದು ಕ್ರಾಸ್ ಹಾಗೆ ಬೆಳೆದಿರೋದು. ಗ ಅಶೋಕನ ಕಾಲದಲ್ಲಿ ಕ್ರಿಸ್ತ ಪೂರ್ವ 3ನೇ ಶತಮಾನ, ತಲೆಕಟ್ಟೊಂದಿಲ್ಲ ಅಷ್ಟೇ, ಇವತ್ತಿನ ಗಾನೆ. ನೆಕ್ಸ್ಟ್ ನೆಕ್ಸ್ಟ್ ಸಾ ಒಂದು ಶಾ ಒಂದು ಎರಡು ತೋರ್ಸಮ್ಮ.
ಲಾ ಒಂದು ತೋರಿಸಿ.
ಲಾ ನೋಡಿ, ಶಾ ಒಂದು ಗೆರೆ ಎಳಿತೀವಲ್ಲ, ಅಶೋಕನ ಕಾಲದಲ್ಲೇ ಬಂದಿದೆ.
ಹೆಂಗೆ
ಸಾ ತಲೆಕಟ್ಟೊಂದಿಲ್ಲ. ಹೀಗೆ ಕನ್ನಡ ಲಿಪಿ ವಿಕಾಸ ಆಗಿರೋದನ್ನ ನಾವು ಗುರುತಿಸಬಹುದು. ಆಸಕ್ತರು ನಿಜವಾಗ್ಲೂ ಸ್ವಲ್ಪ ಶ್ರಮ ಪಡಕ್ಕೆ ತಯಾರಿದ್ರೆ, ನೀವು ಮೆಂಟಲಿ ಪ್ರಿಪೇರ್ ಆದರೆ ಶಾಸನ ಓದೋದು ಕಲ್ತ್ಕೊಳ್ಳಿ. ನಿಮಗೆ ಬೇಕಾದಷ್ಟು ಅವಕಾಶಗಳಿವೆ, ಬೇಕಾದಷ್ಟು ಸಾಧನೆ ಮಾಡಬಹುದು. ಪುಸ್ತಕಗಳು ಸಹ ಸಿಗ್ತವೆ. ತುಂಬ ಜಾಸ್ತಿ ಕಾಸ್ಟ್ಲಿ ಪುಸ್ತಕಗಳೇನಲ್ಲ, ಅದಕ್ಕೋಸ್ಕರನೇ ಎಲ್ರಿಗೂ ಸುಲಭವಾಗಿ ಕಡಿಮೆ ಬೆಲೆಯಲ್ಲಿ ಸಿಗಲಿ ಅಂತ ಹೇಳಿ ಕನ್ನಡ ಲಿಪಿ ವಿಕಾಸದ ಹಂತಗಳು ಅಂತ ನಾನೇ ನಮ್ಮ ಮೈಸೂರು ಯೂನಿವರ್ಸಿಟಿ ಪ್ರಸಾರಾಂಗದಿಂದ ಬಂದಿದೆ. ಎಲ್ಲ ಚಾರ್ಟ್ಗಳ ಸಮೇತ ಲೈನ್ ಡ್ರಾಯಿಂಗ್ಗಳು ಎಲ್ಲ ಇವೆ. ಬರೀ 10 ರೂಪಾಯಿ ಪುಸ್ತಕ ತಗೊಳಕ್ಕಾಗಲ್ವಾ?
ಕನ್ನಡದ ಲಿಪಿ ಲಿಪಿ ವಿಕಾಸದ
ತಗೊಳ್ಳಿ. ಓಪನ್ ಯೂನಿವರ್ಸಿಟಿಯಿಂದನೂ 3 ಪುಸ್ತಕಗಳಿವೆ. ಕನ್ನಡದ ಪ್ರಾಚೀನ ಶಾಸನಗಳು ಅಂತ ಒಂದು, ಮಾಸ್ತಿಗಲ್ಲು ವೀರಗಲ್ಲು ಮತ್ತು ನಿಸ್ತಿ ಶಾಸನಗಳು, ಮತ್ತು ಲಿಪಿಯ ಉಗಮ ವಿಕಾಸ ಅಂತ ಅಲ್ಲಿಯೂ ಒಂದು ಬಂದಿದೆ. ಇನ್ನೂ ನಿಮ್ಗೆ ಸುದೀರ್ಘವಾಗಿ ಮಾಹಿತಿ ಬೇಕಂತಂದ್ರೆ ಕನ್ನಡ ಲಿಪಿ ವಿಕಾಸ ಅಂತ ಒಂದು ದೊಡ್ಡ ಪುಸ್ತಕ. ಇದು ಆ್ಯಕ್ಚುಲಿ 4ನೇ ಎಡಿಷನ್ನು. ಇದರಲ್ಲಿರುವ ಫೋಟೋಗಳನ್ನೇ ಈಗ ನೀವು ನೋಡಿದ್ದು. ಎಲ್ಲ ಶಾಸನಗಳ ಲೈನ್ ಡ್ರಾಯಿಂಗ್ಗಳಿವೆ ನಿಮಗೆ. ಎಲ್ಲ ಶಾಸನಗಳ ಲೈನ್ ಡ್ರಾಯಿಂಗು ಒಂದು 50-60 ಶಾಸನಗಳಿದೆ, ಅದರ ಟ್ರಾನ್ಸ್ಲಿಟ್ರೇಷನ್ಗಳಿವೆ. ನೀವು ಅಲ್ಲಿಯೂ ಬಹಳ ಚೆನ್ನಾಗಿದೆ. ಆ್ಯಕ್ಚುಲಿ ಅದು PPTಗೆ ನಾನು ತುಂಬ ಚೆನ್ನಾಗಿ ಒಳ್ಳೆ ಫೋಟೋಗಳನ್ನು ಹಾಕೊಂಡು ತಂದಿದ್ದೆ. ಏನೋ ಪೆನ್ ಡ್ರೈವ್ ಏನೋ ಸ್ವಲ್ಪ ಮಿಸ್ ಆಗಿ ಅಷ್ಟು ನನಗೆ ಸಮಾಧಾನ ಆಗಲಿಲ್ಲ. ಇಲ್ಲಿ ಬಂದ ಮೇಲೆ ಫೋಟೋ ತಗೊಂಡು ಮೇಲ್ ಮಾಡಿತ್ತು. ಇಲ್ಲದೆ ಹೋಗಿದ್ರೆ ಶಾಸನಗಳನ್ನು ನೀವು ಅಲ್ಲೇ ತುಂಬಾ ಚೆನ್ನಾಗಿ ಗುರ್ತಿಸೋಕೆ ಸಾಧ್ಯ ಇರ್ತಿತ್ತು. ಅಷ್ಟು ಒಳ್ಳೆ ಫೋಟೋಗ್ರಾಫ್ಗಳನ್ನು ಆರ್ಟ್ ಪೇಪರಲ್ಲಿ ಪ್ರಿಂಟ್ ಮಾಡೋದು.
ಸರ್, ಪ್ರಕಟಣೆ ಸರ್.
ಇದು ಬೆಂಗಳೂರಿನ ಯುವ ಸಾಧನೆ ಅಂತ ಹೇಳಿ ಅವರು ಪಬ್ಲಿಷ್ ಮಾಡಿರೋದು. ನೀವು ಇಂಥ ಪುಸ್ತಕಗಳು ಸಿಗ್ತವೆ ಮಾರ್ಕೆಟಲ್ಲಿ, ನೀವು ತಗೊಂಡು ಪ್ರಾಕ್ಟೀಸ್ ಮಾಡಬಹುದು. ನೀವು ಶಾಸನಗಳನ್ನು ಮತ್ತು ಹಸ್ತಪ್ರತಿಗಳನ್ನು ಓದೋದನ್ನು ಕಲಿಯಕ್ಕೆ ಸಾಧ್ಯ ಇದೆ.
ಓಜಾ ಓಜಾ ಅಂತ ಹೇಳಿ.
ಇಂತಹ ಒಂದು ಉಪನ್ಯಾಸ ಮಾಡೋದಕ್ಕೆ
ಸರ್.
ಸರಿ, ಏನು ಹೇಳ್ತಾರೆ? ಓಜಾ ಓಜಾ ಅಲ್ಲ, ಅದೊಂದು ಹೇಳಿ.
ಹಾ ಹೌದು, ಓಜಾದ ಪುಸ್ತಕ ಇದೆ ಬೇಕಷ್ಟು. ಅಲ್ಲ, ಎಲ್ಲ ಇಂಗ್ಲೀಷ್ ಪುಸ್ತಕಗಳಿರಲಿ, ಕನ್ನಡ ಪುಸ್ತಕಗಳನ್ನೇ ಓದೋರಿಲ್ವಲ್ಲ ಸರ್. ಇಲ್ಲ 10 ರೂಪಾಯಿ ಪುಸ್ತಕನೇ ಪ್ರಸಾರಂಗದಲ್ಲಿ ತಗೊಳ್ಳಲ್ಲ, ಫ್ರೀಯಾಗಿ ಏನಾದ್ರು ಕೊಡೋದಾದ್ರೆ ಇಟ್ಕೊಳ್ತೀವಿ ಅಂತಾರೆ. ಅದಕ್ಕೋಸ್ಕರನೇ ದುಡ್ಡು ಕೊಟ್ಟು ತಗೊಳ್ರಿ. 10 ರೂಪಾಯಿ ಏನೊಂದು ಕಾಫಿ ಬರಲ್ಲ ಇವತ್ತು 10 ರೂಪಾಯಿಗೆ. ಹಾಗಿರ್ಬೇಕಾದ್ರೆ ಪುಸ್ತಕ ನೀವೆಲ್ಲರೂ ನಿಜವಾಗ್ಲೂ ಆಸಕ್ತಿಯಿಂದನೇ ಇಲ್ಲಿ ಬಂದಿರೋದು, ಯಾರು ಸುಮ್ಮನೆ ಟೈಮ್ ಪಾಸಿಗೆ ಬಂದಿಲ್ಲ ಗೊತ್ತು ನನಗೆ. ಈ ಶಿಬಿರಕ್ಕೆ ಎಷ್ಟು ಡಿಮ್ಯಾಂಡ್ ಇತ್ತು ಅನ್ನೋದು ನನಗೆ ಗೊತ್ತು. ಒಂದು 15-20 ಜನಕ್ಕೆ ಮಾತ್ರ ಅವಕಾಶ ಕಲ್ಪಿಸ್ಕೊಡೋದು ಅಂತ ಫಸ್ಟು ಪ್ರೊಫೆಸರ್ ಅಂದ್ಕೊಂಡಿದ್ದು. ಆದರೆ ಇಷ್ಟೆಲ್ಲ ನಿಮ್ಮ ಒತ್ತಡ ನೋಡಿ ಅದನ್ನು ಅವರೇ ವಿಸ್ತರಿಸಿದ್ರು, ಹೆಚ್ಚು ಜನಕ್ಕೆ ಅವಕಾಶ ಸಿಗಲಿ ಅಂತ. ಈಗ ಅದನ್ನು ವಿಡಿಯೋ ಬೇರೆ ಮಾಡಿ ಯೂಟ್ಯೂಬ್ನಲ್ಲಿ ಬೇರೆ ಅಪ್ಲೋಡ್ ಮಾಡ್ತಿದ್ದಾರೆ. ಶಾಶ್ವತವಾಗಿ ಉಳ್ಕೊಳ್ಳುತ್ತದೆ. ಆಸಕ್ತರು ಯಾರು ಬೇಕಾದ್ರೂ ಅಲ್ಲಿ ನೋಡ್ಕೊಳ್ಬಹುದು. ಸರ್, ನಿಜವಾಗ್ಲೂ ನಿಮ್ಮ ಪರಿಶ್ರಮಕ್ಕೆ ಮತ್ತು ನಿಮ್ಮ ಎಲ್ಲ ಜೊತೆಗಾರರ ಎಷ್ಟೆಲ್ಲ ಆಸಕ್ತಿಯಿಂದ
ಎಲ್ಲ ನಿಮ್ಮ ಉಪನ್ಯಾಸದಿಂದ ಬೆಳೆದು ಬಂದಿದೆ.
ಧನ್ಯವಾದಗಳು.
ಸಾರ್ಥಕ ಆಗಿದೆ.
ಪ್ರಶ್ನೆ?
ಏನಾದ್ರು ಕೇಳೋದಿದ್ರೆ ಕೇಳಿ.
ಪ್ರಶ್ನೆಗಳಿದೆಯಾ ಯಾರಿಗಾದ್ರೂ?
ಸೊ ಇದನ್ನು ಪುಸ್ತಕ ರೂಪದಲ್ಲಿ ಮಾಡಬೇಕಾದ್ರೆ ಏನಾದ್ರು ಪರ್ಮಿಷನ್ ತಗೊಳ್ಬೇಕಾಗತ್ತಾ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಅದಕ್ಕೆ?
ಏನ್ ಪುಸ್ತಕ ಮಾಡೋದಕ್ಕೆ?
ಈಗ ಸಪೋಸ್ ಇದನ್ನು ಒಂದು ಕಮರ್ಷಿಯಲ್ ಬುಕ್ ಮಾಡಬೇಕು ಅಂತಾದರೆ
ಖಂಡಿತ ಇಲ್ಲ. ನಿಮ್ಮ ವಿದ್ವತ್ತದು, ನೀವೇನೋ ಅದು ಶಾಸನ ಓದ್ತೀರಾ, ಪಬ್ಲಿಷ್ ಮಾಡ್ತೀರಾ, ಫೋಟೋಗ್ರಾಫ್ ತಗೊಳ್ತೀರಾ, ಅಲ್ಲಿ ಹಾಕ್ತೀರಾ ಅಷ್ಟೇ. ಯಾರ ಪರ್ಮಿಷನ್ ತಗೊಳ್ಳೋ ಅಗತ್ಯ ಇಲ್ಲ.
ಮ್ಯೂಸಿಯಂಗಳಲ್ಲಿ ಇರುತ್ತೆ ಕೆಲವು ಆ ಥರ.
ಮ್ಯೂಸಿಯಂಗಳಲ್ಲಿ ಪರ್ಮಿಷನ್ ಸುಲಭ ಕೊಡಲ್ಲ. ಮ್ಯೂಸಿಯಂನಲ್ಲಿ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದಿಂದನೋ ಅಥವಾ ಸ್ಟೇಟ್ ಆರ್ಕಿಯಾಲಜಿಯಿಂದನೋ ಪರ್ಮಿಷನ್ ತಗೊಳ್ಬೋದು. ಅವ್ರು ಒಂದೇ ಒಂದು ಕಂಡೀಷನ್ ಹಾಕ್ತಾರೆ, ನೀವು ಪಬ್ಲಿಷ್ ಮಾಡಿದ್ರೆ ಅದ್ರದ್ದೊಂದು ಪ್ರತಿ ನನಗೂ ಕೊಡಿ ಉಚಿತವಾಗಿ ಅಂತ ಕೇಳ್ತಾರೆ ಅಷ್ಟೇ. ಅಷ್ಟು ಬಿಟ್ಟು ಬೇರೆ ಇನ್ನೇನೂ ಇಲ್ಲ. ನಾನು PhD ಮಾಡ್ತಿದ್ದ ಕಾಲಕ್ಕೆ ಒಂದು 30 ವರ್ಷದ ಹಿಂದೆ ಕಮರ್ಷಿಯಲ್ ಅಂತಂದ್ರೆ ಈಗ ಫೋಟೋ ತೆಗೆದ್ಬಿಟ್ಟು ಅಲ್ಲಿ ಟೂರಿಸ್ಟ್ ಸೆಂಟರ್ಗಳಲ್ಲಿ ಮಾರ್ತಾರಲ್ಲ, ಅಂತಹದ್ದು ಮಾಡಂಗಿಲ್ಲ.
ಅಂದರೆ ಕಮರ್ಷಿಯಲ್ ಯೂಸ್ ಆಗುತ್ತೆ ಅಂತ ಹೇಳೋದು.
ಅದಕ್ಕೆ ನೀವು ಪರ್ಮಿಷನ್ ತಗೊಳ್ಬೇಕು.
ಪುಸ್ತಕ ಸೇಲ್ ಆಗುತ್ತೆ.
ಇದು ವಿದ್ವತ್ತಿನ ಕೆಲಸ. ಇದಕ್ಕೆ ಯಾರು ಅಕಾಡೆಮಿಕ್ ಕೆಲಸದಕ್ಕೆ ಯಾರು ತೊಂದರೆ ಕೊಡಲ್ಲ. ಮ್ಯೂಸಿಯಂಗಳಲ್ಲಿ ಫೋಟೋ ತಗೊಳ್ಬೇಕಾದ್ರೆ ಸ್ವಲ್ಪ ಕಷ್ಟ. ಕೆಲವು ಸಾರಿ ನಾವು ಯಾಮಾರ್ಸ್ ತೆಗ್ದಿದ್ದೀವಿ, ಪರ್ಮಿಷನ್ ಕೇಳಿ ತಗೊಂಡಿದ್ದೀವಿ. ಆದರೆ ನಾವು ಅಕಾಡೆಮಿಕ್ ಯೂಸ್ಗೋಸ್ಕರ, ಕಮರ್ಷಿಯಲ್ಗಲ್ವಲ್ಲ, ಆದ್ದರಿಂದ ತಪ್ಪಲ್ಲ. ಮತ್ತೀಗ ಇನ್ನೊಂದು ಕಾನೂನು ಮಾಡಿದ್ದಾರೆ, ASIನವ್ರು ಯಾವ್ದನ್ನ ಬೇಕಾದ್ರೂ ನಿಮ್ಗೆ ಪರ್ಮಿಷನ್ ಕೊಡ್ತಾರೆ ನಿಮ್ಮ ಸ್ಟಡಿ ಪರ್ಪಸ್ಗೆ ಅಂತಂದರೆ ಎಲ್ಲ ಫೋಟೋಗ್ರಾಫ್ಗಳನ್ನು ತಗೊಳ್ಬೋದು.
ನಮ್ಮ ಎಲ್ಲ ಶಿಬಿರಾರ್ಥಿಗಳ ಮುಖದಲ್ಲಿ ಒಂದು ಸಂತೋಷದ ನಗು ಇದೆ ಸರ್. ಯಾಕಂದ್ರೆ ನೀವು ಶಾಸನಗಳನ್ನ ಓದಿಸಿದ್ದಿದೆಯಲ್ಲ, ಅದು
ಪ್ರಜಾವಾಣಿ ಪೇಪರ್ ಓದ್ದಾಗ ಹೋದ್ರು ಅನ್ನಿ, ಪ್ರಜಾವಾಣಿ ಪೇಪರ್ ಓದ್ದಾಗ ಹೋದ್ರು ಅನ್ನಿ.
ನೋಡಿ ಸಾರ್ಥಕ. ಈಗ ಹಿರಿಯರಾದ ಪ್ರೊಫೆಸರ್ ಕಮಲಾಕ್ಷ ಅವರು ಒಂದು ರಿಮಾರ್ಕ್ಸ್ ಕೊಟ್ಟರು ನಿಮಗೆ, ನನ್ನನ್ನು ಸೇರಿಸಿದಂತೆ ನಾವೆಲ್ಲರೂ ಪಾಠ ಕಲಿಯುವ ಪುಟ್ಟ ಮಕ್ಕಳಾಗಿ ಕೂತಿದ್ದೀವಿ ಅಂತ ಸರ್ ನಿಮ್ಮ ಮುಂದೆ.
ಇಲ್ಲ, ಇಲ್ಲ, ನಾವು
ಸ್ಕೂಲಿನ ಮಕ್ಕಳಾಗ.
ನಿಜವಾಗ್ಲೂ ಸಾರ್ಥಕವಾದಂಥ
ಬಯಸಿದ್ದೇ ಹೀಗೆ, ಬಯಸಿದ್ದೇ ಇದು.
ಅಂದ್ರೆ ಶಾಸನಗಳ ಜಗತ್ತನ್ನ ಅವರು ಪರಿಚಯಿಸಿದ ಬಗೆ, ಮತ್ತು ನಾವೆಲ್ಲ ಅದ್ರ ಒಳಗೆ ಹೋಗ್ಬಿಟ್ಟಿದ್ವಿ ಸರ್ ನೀವು ಹೇಳಬೇಕಾದ್ರೆ. ಮತ್ತು ಎಷ್ಟೊಂದು ಚೆನ್ನಾಗಿದೆ ಅಂತ ಹೇಳಿ ಅನ್ನಿಸ್ತಲ್ಲ ತಾವು ಹೇಳಿದ್ದು, ಅದೊಂದು ತುಂಬ ಒಳ್ಳೆಯ.
ಆಕರ್ಷಕ ಚಲನಚಿತ್ರ.
ಅಂದ್ರೆ ಇವರು ಪರಾಂಗನ ಪುತ್ರಕ ಅಂತೆಲ್ಲ ಹೇಳಿದಾಗ ಅಲ್ಲಿ ಹಿಂದೆ ಕೂತ್ಕೊಂಡು ನೋಡ್ತಾ ಇದ್ದೆ, ಎಲ್ಲರೂ ಹೀಗೆ ಕಣ್ಣು ಬಿಟ್ಕೊಂಡು ನೋಡ್ತಾ ಇದ್ರು. ಯಾವಾಗ ಹೀಗೆ ಒಂದು ಉಪನ್ಯಾಸ ಆಗುತ್ತೆ ಆವಾಗ ಈ ಥರದ ವಿಷಯಗಳು ಕ್ಲಿಷ್ಟ ಅಂತ ಅನ್ಸಲ್ಲ, ಅಂದ್ರೆ ಶಾಸನದಿಂದ ದೂರ ಓಡೋಗ್ಬೇಕು ಅಂತ ಅನ್ಸಲ್ಲ, ಹತ್ರ ಅಂತ ಹೇಳಿ ಅನ್ಸತ್ತೆ. ಇಂಥ ಒಂದು ತುಂಬ ಅದ್ಭುತವಾದ ಉಪನ್ಯಾಸ ನಡೆಸ್ಕೊಟ್ಟಿದ್ದಕ್ಕೆ ಸರ್ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಊಟದ.